ಕಾರ್ಯಕ್ರಮ ಉಂಟು. ಅದರಲ್ಲಿ ಸ್ವಲ್ಪ ಸನ್ಮಾನ, ಪಂಚಾಯತಿಯಲ್ಲಿ ಮೊನ್ನೆ ಬೈ ಎಲೆಕ್ಷನ್ ಗೆದ್ದವರಿಗೆ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ಇತ್ತು. ಅದರಲ್ಲಿ ಸ್ವಲ್ಪ ಅದೇ ಮಾತು ಮಾತು
ಮಾಡುವ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಷ್ಟೇ.
ನೀವು ಅಧ್ಯಕ್ಷರಿಗೆ ಏನು ಸನ್ಮಾನ ಮಾಡಿ?
ಇಲ್ಲ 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 ಇಲ್ಲ.
ಸರ್, ಯಾಕೆ, ಏನಾಯ್ತು?
ಏನಿಲ್ಲ, ಏನಿಲ್ಲ, ಎಲ್ಲ ಸರಿಯಾಗಿದೆ, ಕ್ಲಿಯರ್ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ. ನಾವು ಒಟ್ಟಿಗೆ ಇದ್ದೇವೆ.
ಇಲ್ಲ ಇಲ್ಲ ಇಲ್ಲ.
ಸರ್, ಈಗ ಸಾಕಷ್ಟು ಸರ್, ಈ ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಸಾಕಷ್ಟು ಅಸಮಾಧಾನ ಕಾರ್ಯಕರ್ತರಲ್ಲಿ ಇದೆ. ಈ ಯಾಕೆ, ಏನಾಯ್ತು ಅಂತ?
ಅದು ಇರ್ಬೋದು, ಅದು ಅಧ್ಯಕ್ಷರ
ಹಾ.
ಅದು ಪಕ್ಷದ ಹೈಕಮಾಂಡಿಗೆ ಎಲ್ಲ ಬಿಟ್ಟು ನಾವು ಅದಕ್ಕೆ
ಅಲ್ಲ, ಬದಲಾವಣೆ ಮಾಡ್ಬೇಕಂತ ಹೇಳಿ ನಿಮ್ಮ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ಬೇಕಂತ ತುಂಬಾ
ಇಲ್ಲ ಇಲ್ಲ ಇಲ್ಲ, ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಪಕ್ಷಕ್ಕೆ.
ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ ಅಂತ ಇದೆ ಸರ್.
ಪಕ್ಷ ಉಳಿತದೆ ಅಷ್ಟೇ.
ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ ಅಧ್ಯಕ್ಷ.
ಆದಷ್ಟು ಬೇಗ ಹೈಕಮಾಂಡ್ ಅದೇ ಒಂದು ಒಳ್ಳೆ ಅಧ್ಯಕ್ಷನ ಮಾಡಿದ್ರೆ ಪಕ್ಷ ಉಳಿತದೆ. ಅದು ನಮ್ದೊಂದು ಎಲ್ಲರದ್ದು ಬಯಕೆ ಕಾರ್ಯಕರ್ತದ್ದು ಅಷ್ಟೇ.
ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಕಾಂಗ್ರೆಸ್ ಅಲ್ಲಿ ಅಂತೆಲ್ಲ ಆ ತರ.
ಬೆಲೆ ಅವರೇ ಇನ್ನು ಅವರೇ ಬೆಲೆ ತಕೊಳ್ತಾರೆ, ಅವರಿಗೆ ಬೆಲೆ ಅವರಿಗೆ.
ಸರ್, ನಿಮ್ಮ ಮೇಲೆ ಏನಾದ್ರು
ಏನ ಚೇಂಜ್ ಮಾಡಿದ್ರೆ ಒಳ್ಳೇದು, ಮಾಡಿದ್ರೆ ಒಳ್ಳೇದು, ಪಕ್ಷ ಉಳಿತದೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ.
ಸರ್, ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ ಸರ್? ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ? ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ? ಹಲ್ಲೆ
ಅಲ್ಲೇ ಆಗ್ಲಿಲ್ಲ, ಅಲ್ಲೇ ಆಗ್ಲಿಲ್ಲ, ಏನು ಅಲ್ಲೇ ಆಗ್ಲಿಲ್ಲ, ಇಲ್ಲ, ಅಲ್ಲೇ ಆಗ್ಲಿಲ್ಲ.
ಕಾರ್ಯಕರ್ತರ ಸಭೆಯನ್ನು ನಮ್ಮ ಕೆಪಿಸಿಸಿಯ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಭಂಡಾರಿ ಅವರು ಕರೆದಿದ್ರು. ಈ ಕಾರ್ಯಕ್ರಮದ ಉದ್ದೇಶ, ನಾವು 100 ವಿಧಾನಸಭಾ ಕ್ಷೇತ್ರಗಳಲ್ಲಿ 100 ಸ್ವಂತ ಕಾಂಗ್ರೆಸ್ಸಿನ ಕಟ್ಟಡವನ್ನು ಮಾಡಬೇಕೆಂಬ ಉದ್ದೇಶದಿಂದ ಸಭೆಯನ್ನು ಕರೆದಿದ್ರು.
100 ಇಲ್ಲಿ ಅಂದ್ರೆ?
ಇಡೀ ಇಡೀ ರಾಜ್ಯದಲ್ಲಿ 100 ಸ್ವಂತ ಕಾಂಗ್ರೆಸ್ ಕಟ್ಟಡವನ್ನು 26ನೇ ತಾರೀಕಿಗೆ ಸ್ವಂತ ಕಾಂಗ್ರೆಸ್ಸಿನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ಇವತ್ತು ಸಭೆಯನ್ನು ಕರೆದಿದ್ದು. ಆ ನಿಟ್ಟಿನಲ್ಲಿ ಸಭೆಯನ್ನು ಮಾಡಿದ್ದು. ಏನು ಗೊತ್ತಿಲ್ಲ.
ಅಸಮಾಧಾನ ಯಾಕೆ ಅಂತ?
ಅಸಮಾಧಾನ ಯಾರು ಯಾವುದಿಲ್ಲ, ಯಾವುದೇ ರೀತಿ ಅಸಮಾಧಾನ ಇಲ್ಲ.
ಅಧ್ಯಕ್ಷರ ವಿರುದ್ಧ?
ಪೊಲೀಸರು ಗನ್ಮ್ಯಾನ್ ಬಹಳಷ್ಟು ಜನರಿಗಿದ್ದಾರೆ, ಅದಕ್ಕೋಸ್ಕರ ಪೊಲೀಸರು. ಏನಿಲ್ಲ, ಇಲ್ಲ, ಇಲ್ಲ, ಏನಿಲ್ಲ. ಪ್ರಕಾಶ್ ಶೆಟ್ಟಿ ಅವ್ರಿಗೆ ಮತ್ತೆ ಯಾರಿಗೆ?
ಅಧ್ಯಕ್ಷರ ಬದಲಾವಣೆ ಆಗ್ಬೇಕಂತ ಹೇಳ್ತಾ ಇದ್ದಾರೆ.
ಏ, ಇಲ್ಲ ಇಲ್ಲ ಇಲ್ಲ, ಯಾರು ಪ್ರಕಾಶ್ ಶೆಟ್ಟಿ ಅವರು? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ ಇಲ್ಲ, ಆ ಥರದ್ದು ಯಾವುದು ಪ್ರಸ್ತಾವ ಆಗಲಿಲ್ಲ. ಅಧ್ಯಕ್ಷರ ಬದಲಾವಣೆ ಅವರು ಕೆಪಿಸಿಸಿ ಅಧ್ಯಕ್ಷರಿಗೆ ಬಿಟ್ಟದ್ದು. ಬಹುಶಃ ಇವತ್ತು ನಾವು ಗೆದ್ದಂಥ ಎಲ್ಲ ಬಿಜೆಪಿಯ ಭದ್ರಕೋಟೆಯಲ್ಲಿ ಗೆದ್ದಂಥ ಎಲ್ಲ ನಮ್ಮ ಉಪ ಚುನಾವಣೆಯಲ್ಲಿ ಗೆದ್ದಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇತ್ತು. ಆ ಸನ್ಮಾನ ಮಾಡುವಾಗ ನಾವು ಸ್ವಲ್ಪ ತಾರತುರಿಯಲ್ಲಿ ಸನ್ಮಾನ ಮಾಡಿದ್ವಿ. ಅಷ್ಟಕ್ಕೆ ಸ್ವಲ್ಪ ಸನ್ಮಾನವನ್ನು ಸರಿಯಾಗಿ ಸನ್ಮಾನ ಮಾಡಿ ಅಂತ ನಮಗೆ ಉಪದೇಶ ಕೊಟ್ಟರು. ಆ ನಿಟ್ಟಿನಲ್ಲಿ ಸರಿಯಾಗಿ ಎಲ್ಲರಿಗೂ ಕೂಡ 23 ನಮ್ಮ ಅಭ್ಯರ್ಥಿಗಳಿಗೂ ಕೂಡ ಸನ್ಮಾನವನ್ನು ಮಾಡಿ ಅವರನ್ನು ಕಳಿಸಿದ್ದೇವೆ. ಈ ಚರ್ಚೆಯಲ್ಲಿ ಗೊಂದಲ ಗಲಾಟೆ ಯಾವುದಿಲ್ಲ. ಚರ್ಚೆ ಪಕ್ಷದ ಬೂತ್ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಕಾರ್ಯಕರ್ತರನ್ನು ಸಂಘಟಿಸಬೇಕೆಂಬ ಚರ್ಚೆ ನಡೆದಿತ್ತು. ಆ ಚರ್ಚೆಯಲ್ಲಿ ಪ್ರಕಾಶ್ ಶೆಟ್ಟಿ ಅವರು ಕೂಡ ಭಾಗವಹಿಸಿದ್ರು. ಎಲ್ಲರೂ ಇಲ್ಲ ಇಲ್ಲ, ಯಾವುದೇ ಅತಿರೇಕಕ್ಕೆ ಹೋಗಲಿಲ್ಲ. ಈಗ ಫಸ್ಟ್ ಕ್ಲಾಸ್ ಆಗಿ ಈಗ ಊಟ ಉಂಟು, ಎಲ್ಲರೂ ಊಟ ಮಾಡಿ. ದಯವಿಟ್ಟು ಇದನ್ನು ದೊಡ್ಡದು ಮಾಡೋದು ಬೇಡ. ನಾವು ಗೆದ್ದಿದ್ದೇವೆ, ಅದನ್ನು ದಯವಿಟ್ಟು ದೊಡ್ಡದು ಮಾಡಿ.
ಅಲ್ಲ, ಜಿಲ್ಲಾಧ್ಯಕ್ಷರನ್ನು ಬದಲು ಮಾಡಬೇಕು.
ಯಾರಿಲ್ಲ, ಇದು ಸದ್ಯಕ್ಕಿಲ್ಲ ಪ್ರಸ್ತಾವ. ಕೆಪಿಸಿಸಿ ಅಧ್ಯಕ್ಷರದ್ದು ತೀರ್ಮಾನ ಮಾಡಬೇಕು. ಯಾರು ನನಗೆ ಆಗಲಿ ಪ್ರಕಾಶ್ ಶೆಟ್ಟಿ ಆಗಲಿ ತೀರ್ಮಾನ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಇದು ಕೆಪಿಸಿ ಅಧ್ಯಕ್ಷರ ಸಂಪೂರ್ಣ ಅವರ ನಿರ್ಧಾರ.
ಒಂದು ನಿರ್ದೇಶನದ ಮೇರೆಗೆ ನಮ್ಮ ಕಾರ್ಯಾಧ್ಯಕ್ಷರು ಇವತ್ತು ಎರಡು ಮೀಟಿಂಗ್ಗಳನ್ನು ಕರೆದಿದ್ದರು. ಆ ಎರಡು ಮೀಟಿಂಗ್ನಲ್ಲಿ ಪ್ರಮುಖವಾದ ವಿಚಾರ ಅಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಕಡೆಗೂ ಕೂಡ ಸ್ವಂತ ಕಟ್ಟಡ ಇರಬೇಕು ಅನ್ನುವಂಥ ಉದ್ದೇಶ ಕೆಪಿಸಿಸಿ ಅಧ್ಯಕ್ಷರದು. ಅದರ ಕುರಿತಾಗಿ ಕಾರ್ಯಾಧ್ಯಕ್ಷರು ಇವತ್ತು ಎರಡು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಶಾಸಕರು ಮತ್ತು 2023ರ ಪರಾಜಿತ ಅಭ್ಯರ್ಥಿಗಳು, ಅವರನ್ನೆಲ್ಲ ಕರೆದು ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಅದರ ಮೊದಲು ಕಾರ್ಪೊರೇಷನ್ ಚುನಾವಣೆ ಬಗ್ಗೆ ಕೂಡ ಒಂದು ಎರಡು ಸುರುವಿನ ಮೀಟಿಂಗ್ ಆಗಿತ್ತು. ಈ ಎರಡು ಮೀಟಿಂಗ್ಗಳ ಮಧ್ಯೆ ಒಂದು ಮೊನ್ನೆ ತಾನೇ ಸ್ಥಳೀಯ ಆಡಳಿತ ಸಂಸ್ಥೆಗಳಿಂದ ನಡೆದಂತಹ 31 ಕ್ಷೇತ್ರಗಳ ಚುನಾವಣೆ. ಈ 31 ಕ್ಷೇತ್ರಗಳ ಚುನಾವಣೆಯಲ್ಲಿ ನಾವು 24 ಕ್ಷೇತ್ರಗಳನ್ನು ಗೆದ್ದಿದ್ದೇವೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಾಧನೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು. ಈ 31 ಜನರಿಗೂ, 24 ಗೆದ್ದವರು ಮತ್ತು ಏಳು ಜನ ನಮ್ಮ ಪರಾಜಿತ ಅಭ್ಯರ್ಥಿಗಳಿಗೆ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಗ್ರಾಮೀಣಾಭಿವೃದ್ಧಿ ನಮ್ಮ ಸಂಘಟನೆಯ ಅಧ್ಯಕ್ಷರು ಆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದರ ಮಧ್ಯೆ ಆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಆ ಸಂದರ್ಭ ಕೆಲವು ಅವರನ್ನು ಕುರ್ಚಿಯಲ್ಲಿ ಕೂತ್ಕೊಳಿಸ್ಬೇಕು, ಮಾಡಬೇಕು, ಸ್ವಲ್ಪ ಅರ್ಜೆಂಟ್ ಇತ್ತು ರಮನಾಥ್ ರೈಯವರಿಗೂ ಜಯಪ್ರಕಾಶ್ ಹೆಗಡೆ ಅವರಿಗೂ ಅನ್ನುವಂಥ ಸ್ವಲ್ಪ ಚರ್ಚೆ ನಡೆಯಿತು. ಆ ಚರ್ಚೆ ಸ್ವಲ್ಪ ಜನರಿಗೆ ಗೊಂದಲ ಆಯಿತು ಬಿಟ್ಟು ಬೇರೆ ಏನೂ ಆಗಲಿಲ್ಲ. ಆದರೆ ಇದು ಪಕ್ಷದ ನಮ್ಮ ಕಚೇರಿಯ ಒಳಗೆ, ಪಕ್ಷದ ಕಾರ್ಯಕರ್ತರ ಒಳಗೆ ನಡೆದಂತಹ ವಿಚಾರಗಳು. ಇದರ ಬಗ್ಗೆ ನಾವು ಆಗಲೇ ಸನ್ಮಾನ್ಯ ಮಿಥುನ್ ರೈ ಅವರು ಮತ್ತು ನಮ್ಮೆಲ್ಲ ನಾಯಕರುಗಳು ಸೇರಿಕೊಂಡು ನಾವು ಅದನ್ನು ಮಾತಾಡಿಸ್ಕೊಂಡು, ಅದು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಇರಬಾರ್ದು, ಪಕ್ಷದೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಿ ನಾವು ಇಬ್ಬರು ಕೂಡ ಮತ್ತು ಎಲ್ಲರೂ ನಮ್ಮ ನಾಯಕರುಗಳು ಅದನ್ನು ಮುಗಿಸ್ಕೊಂಡಿದ್ದೇವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ. ಪಕ್ಷದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿತೇವೆ ಅನ್ನುವಂಥ ಒಂದು ವಾಗ್ದಾನವನ್ನ ಎಲ್ಲ ನಾಯಕರೊಂದಿಗೆ ನಾವೆಲ್ಲರೂ ಮಾಡ್ಕೊಂಡಿದ್ದೇವೆ. ಆದ್ದರಿಂದ ಅಂತ ದೊಡ್ಡ ಸಮಸ್ಯೆ ಏನು ಟಿವಿಯಲ್ಲಿ ಬರ್ತಾ ಇತ್ತಂತ ಅಂಥದ್ದೇನು ಇಲ್ಲ. ಪಕ್ಷದಲ್ಲಿ ಎಲ್ಲ ಸುಸೂತ್ರವಾಗಿ ಮುಗಿದಿದೆ ಅನ್ನೋದನ್ನು ನಾವು ತಮಗೆ ಸ್ಪಷ್ಟಪಡಿಸ್ತೇವೆ. ಅಸಮಾಧಾನದ ಪ್ರಶ್ನೆ ಅಂತಲ್ಲ, ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿದ್ರು ಅಂತ ಹೇಳಿದ್ರಿ. ನಾನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು 2 ವರ್ಷ ಆಯಿತು. ಕಾರ್ಯಾಧ್ಯಕ್ಷರಿಗೆ ಗೊತ್ತಿದೆ, ಕೆಪಿಸಿಸಿ ಅಧ್ಯಕ್ಷರಿಗೆ ಗೊತ್ತಿದೆ, ಕೊಟ್ಟಿದ್ದೇವೆ, ಎಐಸಿಸಿ ಅಧ್ಯಕ್ಷರಿಗೂ ಗೊತ್ತಿದೆ. ಬದಲಾವಣೆಗೆ ಕೆಲವು ಸಮಯ ತೆಗೆದುಕೊಂಡಿದ್ದಾರೆ. ನಾವು ಮೊನ್ನೆ ಕಾರ್ಯಾಧ್ಯಕ್ಷರು ಜಿ.ಸಿ. ಚಂದ್ರಶೇಖರ್ ಆಡಳಿತ ಅವರು ಬಂದಾಗ ಕೂಡ ಅದರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಎಲ್ಲ ರಾಜ್ಯದ ನಾಯಕರುಗಳು ಇದರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಪಕ್ಷದ ತೀರ್ಮಾನ ಏನಿದೆ ಅದು ಆಗ್ತದೆ. ಶೀಘ್ರ ಅವರು ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಖಂಡಿತ ಮಾಡ್ತಾರೆ. ಅದರಲ್ಲಿ ಏನು ಯಾರು ಕೂಡ ಪಕ್ಷದ ಅಧ್ಯಕ್ಷತೆಗೆ ಅಂಟಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಆದ್ರಿಂದ ಅದು ಆ ಸಂದರ್ಭ ಏನು ಬರ್ತದೆ, ಆ ಸಂದರ್ಭದಲ್ಲಿ ಆಗ್ತದೆ. ಅದಕ್ಕೆಲ್ಲರೂ ನಾವು ಬದ್ಧರಾಗಿದ್ದೇವೆ.